ಗದಗ್ ತಾಲೂಕಿನ ರೋಣದಲ್ಲಿ ಕೌಜಗೇರಿ ಅನ್ನೋ ಊರಿದೆ. ಆ ಊರ್ನಾಗ ಮೊಹರಂ ಅಂದ್ರ ಬಾಬೈನ್ ಜಲ್ದಿ ಅಂತೀವಲ್ರಿ, ಆ ಹಬ್ಬ ಮಾಡ್ತಾರ. ಆ ಹಬ್ಬದಾಗ ಮುಸ್ಲಿಮರ ಅಲ್ಲಾಲಿ ದೇವರ ವಾಣಿ ಭವಿಷ್ಯ ಹೇಳ್ತದ. ಈ ವರ್ಷ ಸಿದ್ದರಾಮಯ್ಯ ಸೀಟ್ ಚೇಂಜ್ ಆಗ್ತದ ಇಲ್ವಾ ಅನ್ನೋ ಪ್ರಶ್ನೆಗೆ ಅಲ್ಲಾಲಿ ದೇವರು ಹಾಲು ಕೆಟ್ಟರೂ ಹಾಲು ಮತ ಕೆಡಂಗಿಲ್ಲ ಅಂತ ಭವಿಷ್ಯ ಹೇಳದ.
ಹಾಲು ಕೆಟ್ಟರು ಹಾಲು ಮತ್ತ ಕೆಡಂಗಿಲ್ಲ ಅಂತಾರ ಕೈಯಾಗ ಅಧಿಕಾರ ಸಿಕ್ಕೈತಿ, ಕೊಟ್ಟಿರಿ ನೀವು. ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಐತಿ. ಅವರಾಗ್ಲೇ ಒಲ್ಲೆ ಅಂತ ಬಿಟ್ರ ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೈತಿ.
ಇದರ ಅರ್ಥ ಏನಪ್ಪಾ ಅಂದ್ರ ಬದಲಾವಣೆ ಸುಲಭ ಅಲ್ಲ ಅಂತ. ಹಂಗಂತ ಚೇಂಜ್ ಆಗೋದೇ ಇಲ್ಲೇನು? ಹಂಗೂ ಇಲ್ಲ. ನದಿಯೊಳಗೆ ಈಜು ಬರುವ ಭೂಪ ಬೇಕು ಅಂತಾನೂ ಹೇಳ್ತದ.
ನದಿ ಒಳಗ ಈಗ ಬಂದ ಈಗ ಬರುವಂತ ಭೂಪ ಬೇಕ ಅಧಿಕಾರ ಬದಲಾವಣೆ ಆಗ್ಬೇಕಂದ್ರ. ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಕೈತಿ, ಇಲ್ಲ ಅಂದ್ರೆ ಇಲ್ಲ.
ಅದರ ಪ್ರಕಾರ ಇಳಿಸೋದು ಸುಲಭ ಅಲ್ಲ, ಹಂಗಂತ ಇಳಿಯೋದು ಸಾಧ್ಯನೇ ಇಲ್ಲ ಅನ್ನಂಗೂ ಇಲ್ಲ. ಅದಕ್ಕಿಂತ ಭಯ ಹುಟ್ಟೋದು ಅದೇ ದೇವರ ವಾಣಿಯಲ್ಲಿ ಮದ್ದು ಇಲ್ಲದ ವ್ಯಾಧಿ ಬರುತ್ತೈತಿ, ಗಾಳಿ ಮೂಲಕ ಹರಡ್ತೈತಿ, ನಾನು ನಾನು ಅಂತ ಮೆರಿಬ್ಯಾಡ್ರಿ.
ಮದ್ದೆಲ್ಲದ ವ್ಯಾಧಿ, ಮದ್ದಿಲ್ಲದ ವ್ಯಾಧಿ ಬರ್ತೈತಿ, ಅದು ಗಾಳಿ ಮುಖಾಂತರ ಹರಡ್ತೈತಿ. ಸಾಕಷ್ಟು ಸಾವು ನೋವುಗಳಕ್ಕವ. ಸಾಮಾನ್ಯರಿಗೆ ರೋಗ ಅಷ್ಟ ಅಲ್ಲ, ಆಳುವಂತ ದೊರೆಗಳಿಗೂ ಕೂಡ ಭಯಂಕರ ರೋಗಗಳು ಕಾಡ್ತಾವ. ಎಚ್ಚರಿಕೆ ಹೆಜ್ಜೆ ಇಡ್ರಿ, ನಾನು ನಾನಂತ ಮೆರಿಬ್ಯಾಡ್ರಿ.
ವಾಹನ ತಗೊಂಡು ಹೋಗೋರು ತಂದೆ ತಾಯಿ ಬೇಡ ಅಂದ್ರೆ ಬಿಟ್ಟು ಬಿಡ್ರಿ. ಹೋಗಿದ್ದೇ ಖರೆಯಾದ್ರೆ ಹಾದಿಗೊಂದು ಹೆಣ ಬೀದಿಗೊಂದು ಹೆಣ ಆಕೈತಿ ಅನ್ನೋ ದೇವರ ವಾಣಿಗಳೆಲ್ಲ ನಿಜಕ್ಕೂ ಶಾಕ್ ಕೊಡ್ತಿವೆ.
ಗಾಡಿ ತಗೊಂಡು ಹೋಗೋರ ತಂದೆ ತಾಯಿ ಬ್ಯಾಡ ಅಂದ್ರ ಬಿಟ್ಟು ಬಿಡ್ರಿ. ದೇವರ ಆಜ್ಞೆ ಮೀರಿ ಗಾಡಿ ಬೇಕಂತೇಳಿ ದುಶ್ಚಟಕ್ಕೆ ಬಲಿಯಾಗಿ ಹೋಗಿದ್ದ ಕರೆಯವಾತಂದ್ರ ಹಾದಿಗೊಂದ್ ಹೆಣ ಬೀದಿಗೊಂದ್ ಹೆಣ ಆಕ್ಕತಿ.